ಆದಿದೈವ ಬೆಮ್ಮೆರಿಗೆ ಶಿರಸಾ ಸಾಷ್ಟಾಂಗ ವಂದನ ಮಂತೊಂದು ಭೂಮಿದ ಧರ್ಮದೈವ ಸತ್ಯದೈವ ಪಂಚಭೂತ ಶಕ್ತಿಲಿಗೆ ಅಡ್ಡಬೋರೊಂದು ಸಮಸ್ತ ತುಳುನಾಡದ ಬಾಂಧವರಿಗೆ ಸ್ವಾಗತ ಸುಸ್ವಾಗತ. ಬಂದುಲೆ ಕರಿನ ಎಪಿಸೋಡ್ ಯಾನ್ ನಿಕ್ಲೆಗ್ ಕೊರಗ ತನಿಯೆ ಕಾಯ ಬುಡ್ದು ಮಾಯ ಸೇರಿನ ಕತೆನು ತೆರಿಪಾದು ಇತ್ತೆ. ತನಿಯೆ ಮನುಷ್ಯರು ಪರ್ದು ದೈವವಾಯಿನ ಕತೆ. ಈ ಮೂಲ ಪಾರ್ದನದ ಕತೆ ಬರ್ಪಿನ ಅಚ್ಚುಮೈರೆ, ಒರವನ ಓಡಿ, ಏಳುಕೊಪ್ಪ, ತೀರ್ಥಮಲೆ, ಕಡುಮಮಲೆ, ಎನ್ಸೂರು ಬರ್ಕೆ ಇಂದು ಪೂರ ಕೊರಗತನಿಯನ ಪಾಡ್ದನ್ನ ಬರ್ಪಿನಂಚಿನ ಪ್ರಮುಖ ಅಂಶಲು. ಅಂಚನೆ ಕೊರಗತನಿಯನ ಮಾಯಮಲ್ತಿನಂಚಿನ ಅಪ್ಪೆಲ್ಲ ಕೇಸಿರಿ, ಮಾಡಮೈಸಂದಾಯಿ, ಕಿನ್ನಿ ಕೊಡಂಗನಾಯೆ ಐದು ಬೊಕ್ಕ ಕದ್ರಿ ದೇವಸ್ಥಾನದ ಮಾಯ ಆಯರ್ ಪನ್ಪಿನೈಕ್ ಒವ್ವೇ ಸಾಕ್ಷಿ ಆವಡು, ಆಧಾರ ಆವಡು, ಕುರುವು ಆವಡು ಇಜ್ಜಿ. ಕದ್ರಿಡು ಪ್ರಮುಖವಾದ ಆರಾಧನೆ ಆಪಿನಿ ಮಲರಾಯಗ್. ಅಂಚಾದ್ ಆರ್ ಮೈಸಂದಾಯನ ಮಾಡುಗ ಕಾರದೀದು ಮಾಯ ಆಪೆರು ಪನ್ಪಿನೆಕ್ ಒವ್ವೇ ಸಾಕ್ಷಿ ಆಧಾರ ಇಜ್ಜಿ ಬಂದುಲೆ. ಅಂಚಾದ್ ಈತ ಸಾಕ್ಷಿ ಓಲಾಂಡ ಇತ್ತಂಡ ದಯಮಲ್ತು ತೆರಿಪಾವಡು ಬಂದುಲೆ. ನಮಕ್ ಕೊರಗತನಿಯನ ಬಗ್ಗೆ ನನಲ ಜಾಸ್ತಿ ಅಧ್ಯಯನ ಮಲ್ಪರೆ ಸಾಧ್ಯತೆ ಆಪುಂಡು ಬಂದುಲೆ. ಮೂಲ ಪಾರ್ದನಡು ಕೊರಗತನಿಯೇ ಶಿವನ ಅವತಾರ ಪಂದಲ ವಿಷ್ಣುನ ಅವತಾರ ಪಂದಲ ಇಜ್ಜಿ. ಆರು ಒಂಜಿ ಕೊರಗ ಜನಾಂಗಡ್ ದೇವರಿಗೆ ಪರಕೆ ಪಂಡದು ಪುಟ್ಟಿನ ಬಾಲೆ ಪಂದು ಮಾತ್ರ ಉಪ್ಪುನಿ, ಕಾರ್ಣಿಕದ ಬಾಲೆ ಪಂಡದಲ ಇಜ್ಜಿ. ನಿಕ್ಲೆ ಗೊತ್ತುಪ್ಪು ಕೋಡ್ದಬ್ಬುಡ ಪಾರ್ದನಡು ಅಪ್ಪೆ ಕಚ್ಚೂರು ಮಾಲತಿಗೆ ಬಂಜಿದ ಉಲಾಯಡೆ ಸತ್ಯ ಪರೀಕ್ಷೆ ಮಲ್ಪೆರೆ ಬೆರಿ ಸಹಾಯದ ಉಂತಿನಾರು ಬಬ್ಬು ಸ್ವಾಮಿ. ಅಂಚನೆ ಬಬ್ಬು ತಂತ್ರ ಮಂತ್ರ ವಿದ್ಯೆಯನ್ನು ತೆರಿನ ದೈವ, ದೈವರಾಜ ಪಂಡದು ಪುದರ್ ಪಡೆಯಿನಾರು. ಅವು ಅರ್ನ ಪಾರ್ದನಡು ಉಪ್ಪುನಂಚಿನ ಇತಿಹಾಸ ಬೊಕ್ಕ ಐಕ್ ಸಾಕ್ಷಿಲ ಉಂಡು. ಆಂಡ koragajjನ ಇತಿಹಾಸಡ್ ಆರು 7 ಜನತ ಪುದೆನು ಒರಿಯೇ ತುಂಬಿಯರು, 7 ಜನತ ವನಸನು ಒರಿಯೇ ಮಲ್ತಿರು ಪನ್ಪಿನ ಮಾತ್ರ ಇತಿಹಾಸ. ಅಪಾಂಡ 7 ಜನತ ಪುದೆನು ಒರಿಯೇ ತುಂಬಿಯರು ಪನ್ಪಿನ ಕಾರಣಗ ಬೋಡಾದ್ ಅರಿನ ದೈವ ಪಂದು ಆರಾಧನೆ ಮಲ್ಪೆರೆ ಕಾರಣದಾದ. ಅಂಚ ಆರಾಧನೆ ಮಲ್ಪುನಿಂದಾಂಡ ತುಳುನಾಡುದ ನನವಂಜಿ ವೀರ ಪುರುಷೆ ತೆಲ್ತಾರ ಗುತ್ತುಡು ಅಪ್ಪೆ ದುರ್ಗಾ ಪರಮೇಶ್ವರಿಗೆ ಪರಕೆಗೆ ಪುಟ್ಟಿನ ಬಾಲೆ ಅಗೊಲ್ಲಿ ಮಂಜನ್ನಲ್ಲ ನಮ್ಮ ದೈವ ಪಂಡದು ಆರಾಧನೆ ಮಲ್ಪೊಡಾಪುಂಡು. ಅರೆಗೆ ಏತು ಶಕ್ತಿ ಪಂಡ 100 ಜನತ ಬೇಲೆನು ಒರಿಯ ಮಲ್ತೊಂದಿತ್ತೇರು. ಆರ ಮಲ್ಪುನ ವನಸುಗು ಲೆಕ್ಕಗಿಜ್ಜಿ. ಆರ ಪುಂಚದ ಒಲೈ ಕೈಪಾಡ್ದು ಸರ್ಪನ ಪತ್ತೊಂದಿತ್ತಿನಾರು. ಮಲ್ಲ ಮಲ್ಲ ತೋಡುಗ ಆಸಿದನ ಕಲ್ಲನ್ನು ವನತದು ದೇವಸ್ಥಾನದ ಬಾಕಿಲ್ಡು ಬಲಿಪೀಠ ಮಲ್ತಿನಾರು. ಅರೆನ್ ಏರೆಗಿಲ ಚೋಪೇರ ಆ ಒಂದಿಜ್ಜಂಡು.
ಆರು ಸತ್ಯ ಸಾದಿಡ್ ನಡತಿನಾರು. ಅರೆಲ್ಲ ನಮ್ಮ ಜನಕುಲು ಬುಡುತ್ತಿಜೇರು. ಅರ್ನ ಶಕ್ತಿ ಸಾಹಸನು ತೂದು ಅಸೂಯೆ ಜನಕುಲು ಮದೆಟು ಉಂತುದು ದೆಂಗದು ಬಾನ ಬುಡ್ದು ಕೆರ್ಪೇರು. ಅಂಚಿನ ಅಗೊಲಿ ಮಂಜನ್ನಗ್ ತುಳುನಾಡು ಆರಾಧನೆ ಮಲ್ಪುಜ. ಬೋಡು ಬೋಡಿತ್ತಿನಲ್ಪ ಮಾತ್ರ ಅರೆಗ್ ಆರಾಧನೆ ಮಲ್ಪುವ. ಅಂಚ ಮಲ್ಪುಂಡಾಂಡ ಅಗೊಲಿ ಮಂಜನ್ನಲ್ಲ ನಮ್ಮ ದೈವ ಪಂಡದು ಆರಾಧನೆ ಮಲ್ಪೊಡು. ಆಂಡ ಕೊರಗ ತನಿಯಾಗ ಮಾತ್ರ ಇನಿ ತುಳುನಾಡು ಪೂರ ಆರಾಧನೆ ಮಲ್ಪುವ. ಅಪಂಡ ಆರು ದೈವ ಆಯಿನಿಂಚ ಆರು ಕುತ್ತಾರು ಪದವುಡು ನೆಲೆ ಆಯರ ಕಾರಣದಾದ ಇಂದಿನ ಪೂರ ನಮ್ಮ ಇನಿತ ಎಪಿಸೋಡ್ ತೆರಿಯೋನುಗ ಬಂದುಲೆ. ಅಂಚಾದ ನಂಬಿದ ಸತ್ಯಲು ಚಾನೆಲ್ದ ಪರವಾದ ನನವರ ಸ್ವಾಗತ ಮಲ್ತೊಂದು ಕಾಯಬುಡ್ದು ಮಾಯ ಸೇರಿನ ಕೊರಗತನಿಯೇ ಸುರುಕಾದ ಭೇಟಿಯಾಪಿನಿ ಅಪ್ಪೆ ಭಗವತಿನಿ. ಅಪ್ಪೆ ಭಗವತಿ ತುಳುನಾಡು ನೆಲೆ ಆತಿನಿ ಅಸುರ ಕ್ರಿಯೆಟ್. ತುಳುನಾಡು ಅಧರ್ಮ ಜಾಸ್ತಿಯಾನಗ ರಾಕ್ಷಸ ಸಂಹಾರ ಮಲ್ಪರೆ ಅಪ್ಪೆ ಭಗವತಿನ ಈಶ್ವರ ದೇವರು ಭೂಮಿಗೆ ಕಡಪಾವೇರು. ಆರು ಭೂಮಿಗೆ ಬನ್ನಗ ಅರ್ನ ಒಟ್ಟಿಗೆ ಈಶ್ವರ ದೇವರು ಮಸ್ತ್ ಶಕ್ತಿಯುತ ಗಣವಾಯಿನ ಗುಲಿಗಲ್ಲ ಒಟ್ಟಿಗೆ ಕಡಪಾವೇರು. ಮೆಕ್ಲು ರಡ್ಡು ಜನ ಒಟ್ಟಿಗೆ ಬನ್ನಗ ನೀರದ ನಡುಟು ತಿಕ್ಕುನ ಅಪ್ಪೆ ಜಲದುರ್ಗೆಲ್ಲ ಒಟ್ಟಿಗೆ ಲೆತ್ತೊಂದು ಬರ್ಪೇರು. ಅಂಚ ಭೂಮಿಗೆ ಬತ್ತಿನ ಕಲೆಗೆ ಮಸ್ತ್ ಬಾಜಲಾಪುಂಡು. ಆ ಪೊರ್ತುಗು ಅರೆಗ ಕಣ್ಣುಗು ತೋಜಿನ ಮನುಷ್ಯಡ ಅಸರಕೇನುವೇರು. ಆ ಪೊರ್ತುಗು ಆಯೆ ತಾರೆಗೆ ಪೋದು ಬೊಂಡ ದೆತ್ತದು ಕೊರ್ಪೆ. ಅಪ್ಪೆ ಭಗವತಿ ಆಯೆ ಕೊರ್ನ ಬೊಂಡನು ಪರ್ಪೇರು. ಆಂಡ ಅಪ್ಪೆ ಜಲದುರ್ಗೆ ಪರ್ಪುಜೇರು. ಮನುಷ್ಯ ಕೊರ್ನ ಬೊಂಡನು ಪರಿಬೊಕ್ಕ ಆರು ಅಸುರ ಕ್ರಿಯೇಟ್ ತುಳುನಾಡು ಭಗವತಿ ರೂಪಡು ನೆಲೆ ಆಪೇರು. ಅಪ್ಪೆ ಜಲದುರ್ಗೆ ದುರ್ಗಾ ಪರಮೇಶ್ವರಿ ರೂಪಡು ದೇವ ಕ್ರಿಯೇಟ್ ನೆಲೆ ಆಪೇರು. ಅಪ್ಪೆ ಭಗವತಿ ಅಸುರ ಕ್ರಿಯೇಟ್ ನೆಲೆ ಆದು ತುಳುನಾಡದ ಮಾತ ಅಸುರ ಕ್ರಿಯೆ ದೈವಲೆಗ್ ಅರೆನ ಭೇಟಿಯಾಯರೆ ಮಸ್ತ್ ಸುಲಭ ಆಪುಂಡು. ಅಪ್ಪೆ ಭಗವತಿ ಮೂಲು ತೋಜಿಪಾದು ಕೊರ್ಪಿನಿದಾದೆ ಪಂಡ ಮನುಷ್ಯಗ ಒವ್ವೆ ಜಾತಿ ಬನ್ನ ಧರ್ಮ ಮುಖ್ಯ ಅತ್ತು ಪಂಡದು ನೀನು ಅಪ್ಪೆ ಜಲದುರ್ಗೆಗ್ಲ ತಿರುಪಾವೇರು. ಅಂಡ ಆನಿ ಬೇಜಾರು ಮಲ್ತಿನ ಅಪ್ಪೆ ಜಲದುರ್ಗೆನು ಇನಿಕ್ಲ ಅಪ್ಪೆ ಭಗವತಿ ಭೇಟಿಯ ಒಂದುಲ್ಲೇರು ಬಂದುಲೆ. ಮೂಲು ವಿಷಯ ಒಪ್ಪುನಿ ಗುಲಿಗಗ್. ಮೂಲು ಗುಲಿಗೆ ಕೊರಗತನಿಯಾಗ ಸುರೂಕಾದ ಸಹಾಯ ಮನ್ಪುನ ದೈವ ಬಂದುಲೆ. ಅಂಚಾದ ಕಲ್ಲಾಪದ ಗಡಿಟ್ ಸುರೂಕಾದ ಕೊರಗತನಿಯಾಗ ಸಹಾಯ ಮನ್ಪುನ ದೈವ ಒಂದು ಪಂಡ ಗುಲಿಗೆ ಬಂದುಲೆ. ಮುಲ್ಪ ಅಪ್ಪೆ ಭಗವತಿನ ಅಪ್ಪನೆದ ಪ್ರಕಾರ ಗುಲಿಗೆ ಕೊರಗತನಿಯಾಗ ಮಸ್ತ್ ಸಹಾಯ ಮನ್ಪುವೆರು. ಅಂಚ ಭಗವತಿನ ಭೇಟಿ ಆಯ್ ಬೊಕ್ಕ ಕೊರಗತನಿಯೇ ಮಂಗಲಾದೇವಿಗೆ ಬತ್ತದು ಅಪ್ಪೆ ಮಂಗಲಾಂಬೆನ ಭೇಟಿಯಾದ ಅರೆಗೆ ಕಾಣಿಕೆ ಒಪ್ಪಿಸಾದ ಅಲ್ಪರ್ದು ಗುಜರ ಕೆರೆಗೆ ಬತ್ತದು ಅಪ್ಪೆ ಮಹಾಮಾಯಿನ ಅಂದ ಮಲ್ತೊಂದು ಅರೆಗಲ ದಂಟೆ ಕಾಣಿಕೆ ಒಪ್ಪಿಸಾದ ಸೀದ ಬೋಲಾರದ ಕಲ್ಲಿಗೆ ಬರ್ಪೇರು. ಬೋಲಾರದ ಕಲ್ಲಿಡು ಕೊಲ್ಲುದು ಅಲ್ಪರ್ದು ಸೀದಾ ಉಲ್ಲಾಲದ ಕೋಡಿಗೆ ಬರ್ಪೇರು. ಆಂಡ ಉಲ್ಲಾಲದ ಕೋಡಿಗೆ ಬನ್ನಗ ನಡುಟು ನೇತ್ರಾವತಿ ಸುದೆ ಉಪ್ಪುಂಡು. ಈ ಸುದೆನು ಮಾಯದ ಬೆರಿಪತ್ತದ ಯಾನು ಬತ್ತೇ ಪನ್ಪುನ ಪಾತೆರ ನಮ್ಮ ಪೂರ್ವಜರ್ನ ನುಡಿ.
ಕೋಡಿಗೆ ಬತ್ತಿನಾರು ಸೀದಾ ಸೋಮನಾಥ ದೇವೆರ್ನು ಭೇಟಿಯಾಪೆರು. ಮುಲ್ಪ ಸೋಮನಾಥ ದೇವೆರ್ನು ಸೀದಾ ಭೇಟಿಯಾಯರೆ ಆಪುಜಿ. ನಮಕ್ ಗುತ್ತುಪು ಬಂದುಲೆ, ನಮಲ ಒಂಜಿ ಮಂತ್ರಿ ಆವಡು MLA ಆವಡು ಅಕ್ಲಿನ ಸೀದಾ ಪೋದು ಭೇಟಿಯಾಯರೆ ಆಪುಜಿ. ನಮ ಅಕ್ಲನ PA ನಕ್ಲೇನಾವಡು ಅತ್ತು ಕಾರ್ಯದರ್ಶಿ ನಕ್ಲೇನಾವಡು ಅಕ್ಲ ಮುಖಾಂತರ ಭೇಟಿಯಾಪ. ಅಂಚನೆ ಮುಲ್ಪಲ ಕೊರಗತನಿಯ ಸೋಮನಾಥನ ಭೇಟಿಯಾಯರೆ ಸೋಮೇಶ್ವರನ ನೆಲೆಯಾಯನ ಪಂಚದುರ್ಗಿ ರೂಪಡುಪ್ಪುನ ಅಪ್ಪೆ ಭಗವತಿನ ಭೇಟಿಯಾದ ಅರ್ನ ಮುಖಾಂತರ ಸೋಮನಾಥ ದೇವೆರ್ನ ಭೇಟಿಯಾಪೇರು. ಇನಿಕ್ಲ ಸೋಮೇಶ್ವರ ಸೋಮನಾಥ ದೇವಸ್ಥಾನಕ್ಕೆ ಬತ್ತದು ಭೇಟಿಯಾಪುನ ಒಂಜಿ ಮಹಾಮಲ್ಲ ಶಕ್ತಿ ಒಂದು ಪಂಡ ಅವು ಭಗವತಿ. ಭಗವತಿ ಸೋಮನಾಥ ದೇವೆರ್ನು ದೇವಸ್ಥಾನಕ್ಕೆ ಬತ್ತದು ಭೇಟಿಯಾಪೇರು. ಅಂಚ ಅಲ್ಪ ಸೋಮನಾಥ ದೇವೆರ್ನ ಭೇಟಿಯಾದ ಸೋಮನಾಥ ದೇವೆರು ಕೊರಗತನಿಯಗ ಪನ್ಪೇರು, ಈ ಬತ್ತಿನ ಸಾದಿಗೆ ಪಿರಪೋಲ, ನಿಕ್ಕು ಬೋಡಾಯನ ಸ್ಥಾನಮಾನ ತಿಕ್ಕುಂಡು ಒಂದು ಪನ್ಪೇರು. ಅಂಚ ಬತ್ತಿನಾರು ಸೀದ ಮಲರಾಯನ ಬೀಡಿಗೆ ಬರ್ಪೇರು. ಮಲರಾಯನಲ್ಪ ಅಜ್ಜಗೆ ಒಂಜಿ ದಿನ ತಡೆ ಆಪುಂಡಿಗೆ. ಮುಲ್ಪದ ಸತ್ಯಲು ಅಜ್ಜನು ಒಂಜಿ ದಿನ ಮುಲ್ಪ ಉಂತುದು ಒಂಜಿ ದಿನ ಉಂತೆರ ಪನ್ಪೇರಿಗೆ. ನಿಕ್ಕು ಬೋಡಾಯನ ಸ್ಥಾನಮಾನ ಕೊರ್ಪ ಅಂದು ಪನ್ಪೇರು. ಆಂಡ ಮುಲ್ಪ ಇತ್ತಿನ ಮಂತ್ರವಾದಿನಕುಲು ಅಜ್ಜನ ಪತ್ತೆರ ತೂಪೆರಿಗೆ. ಅಪಗ ಅಜ್ಜೆ ಪನ್ಪೆರಿಗೆ, ಯಾನ್ ತಂತ್ರ ಮಂತ್ರ ತಿಕ್ಕುನ ಶಕ್ತಿಯತ್ತು ಎಂದು ಪನ್ಪೆರಿಗೆ. ಅಲ್ಪಡ್ದು ಸೀದ ಅಜ್ಜೆ ಕಲ್ಲಾಪುದ ಗಡಿಗೆ ಬರ್ಪೆರಿಗೆ. ಬಂದುಲೆ ನಿಕ್ಲೆ ಗೊತ್ತುಪ್ಪು, ಇನಿಕ್ಲ ಕೆಲವು ಮಲರಾಯನ ಸ್ಥಾನ ಇತ್ತಿನಲ್ಪ ಅಜ್ಜಗ ಅಗೆಲು ಬಲಸುನು ಬಾರಿ ಕಮ್ಮಿ. ಕೆಲವು ತಿಕ್ಕಡ್ಡು ಇಂಚಿನ ನಿದರ್ಶನ ತುಯರ ತಿಕ್ಕೊಂಡು. ಅಂಚ ಕಲ್ಲಾಪುದ ಒಟ್ಲದ ಪಡುಪುಗು ಬತ್ತಿನ ಕೊರಗತನಿಯೇ ಮೂಲ ಸುರೂಕಾದ ಭೇಟಿಯಾಪಿನಿ ಗುಲಿಗನ ಬಂದುಲೆ. ಗುಲಿಗೆ ಕೊರಗತನಿಯಗ್ ಪೆರಿಯ ಉಲ್ಲಾಯ ಬೊಕ್ಕ ಸಿದ್ದುಲ್ಲಾಯ ದೈವಲಿನ ಭೇಟಿ ಮಲ್ಪವೇರು. ಈ ಪೆರಿಯ ಉಲ್ಲಾಯ ಬೊಕ್ಕ ಸಿದ್ದಿಲ್ಲಾಯ ದೈವಲು ಏರಿಂದ ಪಂಡ ವೈದ್ಯನಾಥೆ ಬೊಕ್ಕ ಪಂಜಂದಾಯ ದೈವಲು. ಮಿಕ್ಕಲು ರಾಜನ್ ದೈವಲು ಆದುಪ್ಪ ಬಂದುಲೆ. ಕೆಲವು ಹಿರಿಯಕಲ ಪ್ರಕಾರ ಅವು ಬಂಟೆ ಬೊಕ್ಕ ಪಂಜಂದಾಯ ಎಂದು ಪನ್ಪೇರು ಬಂದುಲೆ. ಆಂಡ ಬಂಟೆ ದೈವ ಅಪ್ಪೆ ಜುಮಾದಿನೊಟ್ಟಿಗೆ ಬೈದಿನಂಚಿನ ಸತ್ಯ ಬಂದುಲೆ. ಕೆಲವು ಹಿರಿಯಕಲ ಪ್ರಕಾರ ಅಪ್ಪೆ ಜುಮಾದಿಯೇ ಪಂಜಂದಾಯ ಎಂದು ಪನ್ಪೇರು ಬಂದುಲೆ. ದಾಯಪಂಡ ದುಂಬದ ಕಾಲಡು ದೈವಲು ಬೇತೆ ಬೇತೆ ಊರುಗು ಪೋದು ಬೇತೆ ಬೇತೆ ಪುದರ್ ಪಡಿತಿನ ಇತಿಹಾಸ ಉಂಡು ಬಂದುಲೆ. ಅಂಚಾದ ಪಂಜಂದಾಯನೊಟ್ಟಿಗೆ ಉಪ್ಪುನ ಬಂಟೆ ಪಾತೆರಂದಿನ ದೈವ ಬಂದುಲೆ. ದಾಯಪಂಡ ಉಲ್ಲಾಯೆ ಪಾತೆರಂದಿನ ದೈವ ಉಲ್ಲಾಯ ಆದುಪ್ಪೆರೆ ಸಾಧ್ಯ ಇಜ್ಜಿ ಬಂದುಲೆ. ಕೆಲವು ಒಂಜಿ ರಡ್ಡು ತಿಕ್ಕಿದ್ದು ಮಾತ್ರ ಬಂಟೆ ದೈವ ಪಾತೆರನು. ಅಂಚಾದ ಪಂಜಂದಾಯನೊಟ್ಟಿಗೆ ಉಪ್ಪುನ ಬಂಟೆ ಉಲ್ಲಾಯ ಆದುಪ್ಪೆರೆ ಸಾಧ್ಯ ಇಜ್ಜಿ ಇದು ನಮ್ಮ ಅನಿಸಿಕೆ ಬಂದುಲೆ. ಅಂಚ ಕಲ್ಲಾಪುದ ಒಟ್ಲಗ ಪಡುಪುಗು ಬತ್ತಿನ ಕೊರಗತನಿಗೆ ಮುಲ್ಪ ರಾಜನ್ ದೈವನ ಭೇಟಿ ಆಯ್ಬುಕ್ಕ ದಾದಪುರ ಆಪುಂಡು ದಾದಪುರ ಕಾರ್ಣಿಕ ಮೇಪುನು ಪಂಡದು ನನದ ಎಪಿಸೋಡ್ ನಿಗಲಿಗೆ ಮಾತ್ರ ತಿರಿಪವೆ ಬಂದುಲೆ. ಅಡೆ ಮುಟ್ಟ ಸಮಸ್ತ ತುಳುನಾಡದ ಬಾಂಧವ್ಯರಿಗೆ ಎನ್ನ ಉಡಲ ದಿಂಜಿನ ಸೊಲ್ಮೆಲು.